ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ನಿಂಬೆಹಣ್ಣಿನ ಚಿತ್ರಾನ್ನ. ನಮ್ಮ ಶಿವಮೊಗ್ಗ ಸ್ಪೆಷಲ್ ಇದು. ಹಾಗಾಗಿ ನಮ್ಮ ಮನೇಲಂತೂ ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ. ಅಲ್ಲಿ ರೊಟ್ಟಿ ಎಲ್ಲ ಏನೂ ಇರಲ್ಲ. ನಮಗೆ ಬೆಳಗ್ಗೆ ಎದ್ರೆ ಟಿಫನ್ ಏನು, ಪಲಾವು, ಇಡ್ಲಿ, ದೋಸೆ, ಪುಳಿಯೋಗರೆ, ಚಿತ್ರಾನ್ನ, ಮಂಡಕ್ಕಿ, ಈ ಥರ ನಾವು ತಿಂಡಿ ಮಾಡ್ಕೊತೀವಿ ರೆಗ್ಯುಲರ್ ಆಗಿ. ಹಾಗಾಗಿ ಆ ಚಿತ್ರಾನ್ನ ಮಾಡೋದನ್ನು ತೋರಿಸ್ಕೊತೀನಿ ಬನ್ನಿ. ಈಗ ಏನೇನು ಐಟಮ್ಸ್ ಬೇಕು ಅಂದರೆ, ನಾನು ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಉದುರು ಉದುರು ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಶೇಂಗಾ ಮತ್ತು ಕಡಲೆಬೇಳೆ ಎಲ್ಲ ಬೇಕಾದಾಗ ಹಾಕ್ಕೊತೀನಿ ಇವಾಗ ಒಗ್ಗರಣೆ ಹಾಕೋಬೇಕಾರೆ. ಆಮೇಲೆ ಎರಡು ನಿಂಬೆ ಹಣ್ಣಿನ ರಸ ತಗೊಂಡಿದ್ದೀನಿ. ಹುಳಿ ಮಾಡಿ ಜಾಸ್ತಿನೂ ಮಾಡಿ ತೆಗ್ದಿಡ್ಬೋದು ನಾವು, ಬೇಕು ಅಂದಾಗ ಕಲ್ಸ್ಕೊಬೋದು. ಆದರೆ ನಾನು ಇನ್ಸ್ಟೆಂಟಾಗಿ ಇವಾಗ ಮಾಡೋದಕ್ಕೆ ತೋರಿಸ್ತಾ ಇದ್ದೀನಿ. ಬೇಕು ಅಂದರೆ ಜಾಸ್ತಿ ಮಾಡಿ ತೆಗ್ದಿಟ್ಕೊಂಡು ಬೇಕು ಬೇಕಾದಾಗ ಕಲ್ಸ್ಕೊಂಡು ತಿನ್ಬೋದು ನೋಡಿ, ಆ ಥರ ಮಾಡ್ಬೋದು. ಬನ್ನಿ ಮಾಡೋದು ತೋರಿಸ್ತೀನಿ. ಈಗ ಮೊದಲಿಗೆ ಗ್ಯಾಸ್ ಹಚ್ಕೊತೀನಿ ನೋಡಿ. ಬಾಂಡಿ ಇಟ್ಕೊಂಡೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ, ಯಾಕಂದ್ರೆ ಹುಳಿ ಜಾಸ್ತಿ ಮಾಡಿ ತೆಗ್ದಿಟ್ಕೊಳಕ್ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಇಲ್ಲ ನಾಲ್ಕು ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ. ಈಗ ನಾನು ಶೇಂಗಾ ಬೀಜ ಹಾಕ್ತಾ ಇದ್ದೀನಿ ಫಸ್ಟಿಗೆ, ಯಾಕಂದ್ರೆ ಶೇಂಗಾ ಬೀಜ ಚೆನ್ನಾಗಿದಾಗಬೇಕಲ್ಲ, ಅದಕ್ಕೋಸ್ಕರ ಚೂರು ಎಣ್ಣೆ ಕಾಯಲಿ. ಮೊದಲಿಗೆ ಶೇಂಗಾ ಬೀಜ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ನಾಲ್ಕರಿಂದ ಐದು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಇವಿಷ್ಟು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ, ಯಾಕಂದ್ರೆ ಗರಿ ಗರಿ ಆಗ್ಬೇಕಲ್ವ ಇವು, ಮೆತ್ತಗಿದ್ರೆ ಅಷ್ಟು ಟೇಸ್ಟ್ ಕೊಡಲ್ಲ, ಹಾಗಾಗಿ ಸ್ವಲ್ಪ ಗರಿ ಗರಿ ಆಗಲಿ.
ನಮ್ಮಲ್ಲಿ ಮದುವೆ ಮನೆಗಳಲ್ಲೂ ಈ ನಾಷ್ಟ ಇದ್ದೇ ಇರುತ್ತೆ. ಈಗ ಜೀರಿಗೆ ಹಾಕೊಂತ ಇದ್ದೀನಿ, ಸಾಸಿವೆ ಈಗ ಹಾಕೊಂತ ಇದ್ದೀನಿ ನೋಡಿ, ಯಾಕಂದ್ರೆ ಬೇಗ ಹಾಕಿದ್ರೆ ಸೀದೋಗುತ್ತೆ ಅಂತೇಳಿ ಈಗ ಹಾಕ್ತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ ಹಾಕೊಂತೀನಿ, ಒಣ ಮೆಣಸಿನ್ಕಾಯಿನೂ ಹಾಕೊಂತ ಇದ್ದೀನಿ, ಹಸಿರು ಮೆಣಸಿನ್ಕಾಯಿನೂ ಹಾಕೊಂತ ಇದ್ದೀನಿ. ಸ್ವಲ್ಪ ನೋಡ್ ಹಾಕೊಳ್ರಿ, ಪಟ ಪಟ ಸಿಡಿಯುತ್ತೆ. ಈಗ ಈರುಳ್ಳಿ ಹಾಕೊಂತ ಇದ್ದೀನಿ. ಈ ಸ್ಟೇಜಲ್ಲಿ ಕರ್ಬೇವು ಹಾಕೊಂತ ಇದ್ದೀನಿ. ಕರ್ಬೇವು ಬೇಗ ಹಾಕಿದ್ರೆ ಸೀದೋಗುತ್ತೆ, ಅದಕ್ಕೋಸ್ಕರ. ಈರುಳ್ಳಿ ಸ್ವಲ್ಪ ಬ್ರೌನ್ ಆಗಾಗ್ಲಿ ಅದಕ್ಕೆ. ಈಗ ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕೊಂತಿದ್ದೀನಿ. ಎಷ್ಟು ಅನ್ನಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕೊಂತ ಇದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು, ಅರ್ಧ ಸ್ಪೂನ್ ಇಲ್ಲ ಕಾಲು ಸ್ಪೂನ್ ಅಷ್ಟು ಅರಿಶಿನ ಹಾಕೊಂತೀನಿ. ಆ ಶೇಂಗಾ ಬೀಜ ಕಡಲೆ ಬೇಳೆ ಎಲ್ಲ ಕಟ್ಟುಮ್ ಕಟ್ಟುಮ್ ಅಂತ ಇದ್ರೆ ತಿನ್ನಬೇಕಾದ್ರೆ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ನಂಗೆ ಇನ್ನೊಂದು ಚೂರು ಎಣ್ಣೆ ಬೇಕು ಅನ್ಸುತ್ತೆ, ನಾನು ಸ್ವಲ್ಪ ಎಣ್ಣೆ ಹಾಕೊಂತೀನಿ. ಯಾಕಂದ್ರೆ ತೆಗ್ದು ಇಟ್ಕೊಬೋದು, ನಾವು ಹುಳಿನ ಮಾಡಿ ತೆಗ್ದು ಇಟ್ಕೊಬೋದು. ಇದಕ್ಕೆ ಬೇಕಾದ್ರೆ ಹುಣಸೆ ಹುಳಿ ಹಾಕಿನೂ ಸತ ಮಾಡ್ತಾರೆ, ಅದನ್ನು ಮಾಡ್ಬೋದು. ನಿಂಬೆಹಣ್ಣು ಇಲ್ಲ ಅಂದ್ರೆ ಹುಣಸೆ ಹಣ್ಣಿನ ರಸ ಹಾಕಿ ಈ ತರ ಮಾಡಿ ಹುಳಿ ಮಾಡಿ ತೆಗ್ದಿಟ್ಕೊಂಡು ಕಲ್ಸ್ಬೋದು. ಈಗ ನಿಂಬೆಹಣ್ಣಿನ ರಸ ಹಾಕ್ತೀನಿ. ಇದ್ರಲ್ಲಿ ಬೀಜ ಬೀಳದಂಗೆ ಹಾಕೊಳ್ಳೋಣ, ಯಾಕಂದ್ರೆ ಬೀಜ ಕಹಿ ಬರುತ್ತೆ, ಅದಕ್ಕೋಸ್ಕರ.
ನಿಂಬೆಹಣ್ಣಿನ ರಸ ಹಾಕಿದ್ಮೇಲೆ ಆಫ್ ಮಾಡಿಬಿಡೋಣ, ಉರಿ ಬೇಡ. ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇಷ್ಟೇ, ಈಗ ಗೊಜ್ಜು ರೆಡಿ ಆಯಿತು. ಎಷ್ಟು ಜನಕ್ಕಾದ್ರೂ ಆಗಲಿ ಮಾಡಿ ರೆಡಿ ಇಟ್ಕೊಂಡ್ರೆ ಅನ್ನದಲ್ಲಿ ಕಲ್ಸೋದಷ್ಟೇ, ಅನ್ನ ರೆಡಿ ಇತ್ತು ಅಂದ್ರೆ. ಈಗ ಗ್ಯಾಸ್ ಆನ್ ಮಾಡ್ಕೊತಿದ್ದೀನಿ. ಅದೇ ಹುಳಿಗೆ ಈಗ ರೈಸ್ ತಗೊಂಡಿದ್ದೀನಲ್ಲ, ಅಂದ್ರೆ ಅನ್ನ ಮಾತ್ರ ಉದ್ರುದ್ರಾಗಿರ್ಬೇಕು. ಇದು ಉದ್ರುದ್ರಾಗಿದ್ರೇನೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ನೋಡಕ್ಕೂ ಕಲರ್ಫುಲ್ ಆಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹುಳಿ ತೆಗ್ದಿಟ್ಕೊಂಡಿದ್ದೀನಿ, ಜಾಸ್ತಿ ಆಗುತ್ತೆ ನಾನು ಮಾಡಿರೋದು. ಹಾಗಾಗಿ ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ತುಂಬ ಹೊತ್ತೇನು ಬೇಡ, ಸ್ವಲ್ಪ ಅನ್ನ ಹಾಕೋ ತನಕ ಅಷ್ಟೇ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸ್ತಿದ್ದೀನಿ ನೋಡಿ. ತುಂಬ ಟೇಸ್ಟ್ ಆಗಿರುತ್ತೆ. ರೈಸ್ ಒಂದು ಮಾಡಿಟ್ಕೊಂಡ್ರೆ ಹುಳಿನ ಒಂದು ಐದು ನಿಮಿಷದಲ್ಲಿ ಮಾಡ್ಬೋದು ನೋಡಿ. ಆದ್ರೆ ಅನ್ನ ಮಾತ್ರ ಉದ್ರುದ್ರಿರ್ಬೇಕು, ಅವಾಗಲೇ ಇದು ಟೇಸ್ಟ್ ಬರೋದು. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಕಲರ್ಫುಲ್ಲಾಗಿ ಚಿತ್ರಾನ್ನ ಹೇಗಿದೆ? ಸೂಪರ್ ಆಗಿದೆ ಅಲ್ವಾ? ನೀವು ಮಾಡ್ಕೊಳ್ರಿ, ತಿನ್ಕೊಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.